ಸಾರ್ವಜನಿಕರು ಇರ್ಬೋದು ಅಥವಾ ಬಿಜೆಪಿ ನಾಯಕರು ಕೇಳ್ತಾ ಇರುವಂತದ್ದು, ಇದು ಒಳ ಸಂಚು ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಕಲ್ಲೆಲ್ಲಿಂದ ಸಿಕ್ತು, ಮುಂಚೆನೆ ಸಂಚು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು.
ಎಲ್ಲಾ ತಿರ್ಬೋಕಿ ನನ್ನ ಮಗನೇ.
ಯಾಕಂತ ಹೇಳಿದ್ರೆ ಈಗ ನೀವು ಬಂದಿದ್ದು ಹಾಗೆ ಇದೆ, ಮುಂದೆ ಹೋಗಿ ಕಲ್ಲು ಹೊಡಿ, ನಾನ್ ಬರ್ತೀನಿ, ಜಾಮೀನ್ ತಗೊಂಡ್ ಬರೋಣ ಅಂತ ಅಬ್ದುಲ್ ರಜಾಕ್ ಮಾಡಿದ್ದು ಹಾಗೇನಾ?
ಅಣ್ಣ, ನೀನು ಸಾಮಾನ್ಯದೋನಲ್ಲ.
ಈ ಕಲ್ಲು ತೂರಾಟವನ್ನು ನೀವು ಸಮರ್ಥನೆ ಮಾಡ್ಕೊಳ್ತೀರಾ?
ನೋಡಿ, ಕೈ ಮೇಲೆ ಒಂದು ಗಾಯ ಆಗಿದೆ, ಹಾಗಂತ ಕೈ ಕತ್ತರಿಸಕ್ ಆಗಲ್ಲ.
25ನೇ ವಯಸ್ಕಾಡೋ ಮಾತೇನ್ಲ ಇದು?
ಒಂದು ಘಟನೆ ನಡೆದಿದೆ, ಇಲ್ಲ ಅಂತ ಹೇಳಲ್ಲ. ಯಾಕೆ ನಡೆದಿದೆ ಅದನ್ನ ನೋಡ್ಬೇಕು ಮೊದಲು. ಈ ಕಡೆ ಆ ಕೃತ್ಯವನ್ನ ಇದ್ ಮಾಡಿದ್ನಲ್ಲ, ಆ ಪೋಸ್ಟನ್ನ ಹಾಕಿದ್ನಲ್ಲ, ಅವನ ಮೇಲೆ ಕೇವಲ ಒಂದೇ ಒಂದು ಸೆಕ್ಷನ್, BNS section 299. ಅದೇ ಈ ಸಣ್ಣ ಮಕ್ಕಳ ಮೇಲೆ 15 ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಷನ್ಸ್.
ನಮ್ಗೆ ಹೆಂಗ್ ಬೇಕು ಹಂಗೆ.
ನಿಮ್ಮ ಮೇಲೆ ಯಾರೋ ಹಲ್ಲೆ ಮಾಡಿದ್ರಪ್ಪ, ಆ ಸಂದರ್ಭದಲ್ಲಿ ನೀವು ಎಲ್ಲಿ ಹೋಗ್ತೀರಾ ಅಂತ? ಪೊಲೀಸ್ ಸ್ಟೇಷನ್ ಹೋಗ್ತೀರಾ ಅಥವಾ ಡೈರೆಕ್ಟ್ ಆಗಿ ಕೋರ್ಟಿಗೆ ಬರ್ತೀರಾ ಅಂತ?
ನಿಕೇಶ್, ಯಾವುದೇ ಕಾರಣಕ್ಕೂ ಇದನ್ನ ಬೆಂಬಲಿಸ್ತಾ ಇಲ್ಲ, ಇದನ್ನ ಸಮರ್ಥನೆ ಮಾಡ್ತಾ ಇಲ್ಲ. ಅದಕ್ಕೆ
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ಇಂತಹ ಕೃತ್ಯ ತುಂಬಾ ಆಗಿದೆ ಅಲ್ಲ ಸರ್, ಈ ಸಮಾಜ ಎಷ್ಟಂತ ಸಹಿಸ್ಕೊಳ್ಬೇಕಂತ ತುಂಬಾ ಆಗಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಯಾವುದು, ಮಂಗಳೂರು ಆಗಿರ್ಬೋದು.
No comments, no comments.
ಈಗ ಮೌಲ್ಯವರು ಪ್ರಚೋದನೆ ಮಾಡಿ ಸರಿ ಅನ್ಸುತ್ತೆ ನಿಮ್ಗೆ? ಅವರೊಂದು ಉನ್ನತ ಮಟ್ಟದಲ್ಲಿರೋರು ಒಂದ್ ಸ್ವಲ್ಪ ಸಮಾಧಾನ ಮಾಡಬೇಕು, ಈ ತರ ಮಾಡಬಾರ್ದು ಅಂತ ಹೇಳ್ಬೇಕು, ಅಥವಾ ಒಂದ್ ಸಂದೇಶ ರವಾನೆ ಮಾಡ್ಬೇಕು. ಅದ್ ಬಿಟ್ಕೊಂಡು ಪ್ರಚೋದನೆ, ಹೊಡೀರಿ, ಕಲ್ಬಿಸಾಕ್ರಿ, ಕಾನೂನು ಸುವ್ಯವಸ್ಥೆ ಏನೋ ಬೆಲೆ ಅಂದ್ರೆ ನೀವು ಅಂಬೇಡ್ಕರ್ ಸಂವಿಧಾನ ನಂಬಲ್ವಾ? ಹಾಗಾದ್ರೆ ಯಾವ ಸಂವಿಧಾನ ನಿಮ್ದು?
ಯಾರೇ ಆಗಿರ್ಲಿ ಪೊಲೀಸನ್ನ ಗೌರವ ಕೊಡ್ಲೇಬೇಕು.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಎಲ್ಲರೂ ಹಿಂದೂ ನಾಗರಿಕರು ಅದೇ ತರ ಮಾಡಿದ್ರೆ ಗೆಲ್ ಹೋಗುತ್ತೆ ಹಾಗಾದ್ರೆ ಅಂತ ಸಮಾಜ ಏನಾಗುತ್ತೆ?
ನನ್ನ ಮನಸ್ಸಿಗೆ ನೋವಾಗೋದು ಏನು ಅಂತ ಹೇಳಿದ್ರೆ, ಒಂದು ಕಡೆ ಕಸ ಯಾರಾದ್ರೂ ಹಾಕ್ತಿದ್ರೆ ಅಲ್ಲಿ ದೇವರ ಚಿತ್ರಗಳನ್ನು ಹಾಕ್ತೀರಿ ನೀವು, ಇಲ್ಲಿ ಕಸ ಹಾಕಬೇಡಿ ಅಂತ. ಅದು ನನಗೆ ಹೊಟ್ಟೆ ಉರಿಯುತ್ತೆ, ಮನಸ್ಸಿಗೆ ನೋವಾಗುತ್ತೆ.
ನಮ್ಮಣ್ಣ ಹೇಳಿದ್ ಕರೆಕ್ಟು.
ಈ ಸಹಿಷ್ಣುತೆ, ತಾಳ್ಮೆ ನಿಮ್ಮಲ್ಲಿ ಇರ್ಬೋದು. ಮುಸಲ್ಮಾನರಲ್ಲಿ ಪವಿತ್ರ ಪ್ರವಾದಿಯವರ ಹೆಸರು ಬಂದಾಗ ನಮ್ಮಲ್ಲಿ ಆ ತಾಳ್ಮೆ ಇಲ್ಲ. ಕೈ ಮುಚ್ಚಿ ಕ್ಷಮೆ ಕೇಳ್ತೀನಿ.
ಇನ್ನೊಂದು ರಜಕ ಲೋಡ್ ಗಟ್ಲೆ ಕಲ್ ಸಿಗುತ್ತೆ, ಕಲ್ ಎಲ್ಲಿಂದ ಸಿಗುತ್ತೆ?
ಇಷ್ಟೊಂದು ಏರಿಯಾದಲ್ಲಿ ಒಂದು 5 ಕಲ್ ನಾನೇ ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ, ನೋಡ್ಕೊಳ್ಳಿ.
ಈಗ ಕಲ್ಲು ಎಲ್ಲಿಂದ ಸಿಗುತ್ತೆ ನಿಮ್ಗೆ? ಕಲ್ಲು ಎಲ್ಲಿ ಸಿಗುತ್ತೆ ಅಂತ ಲೋಡ್ ಗಟ್ಲೆ ಕಲ್ ಸಿಗುತ್ತೆ ಸರ್.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಮೊನ್ನೆ ಅಷ್ಟೇ ನಿಂತ್ಕೊಂಡು ಪ್ರತಾಪ್ ಸಿಂಹ ಅಷ್ಟೊಂದು ಮಾತನ್ನು ಹೇಳಿದ್ರು. ಏನ್ ಆ ಮಾತಲ್ಲಿ ಅರ್ಥ ಇದೆಯಾ? ಬರೀ ಬಾಯಿ ಇದೆ ಅಂತ ಹೇಳ್ಬಿಟ್ಟು ಯಾರನ್ನ ಬೇಕು ಏನು ಬೇಕು ಮಾತಾಡ್ಬಿಡ್ಬೋದಾ?
ಆಮೇಲೆ
ಪ್ರತಾಪ್ ಸಿಂಹ ಕಡೆಯವರು ಪೊಲೀಸ್ ಸ್ಟೇಷನ್ ನಿಮ್ಮನ್ನು ಹೊಡೆದಾಕಿದ್ರೆ ಬೆಂಕಿ ಹಾಕೋದು ಅದೆಲ್ಲ ಮಾಡಿದ್ರ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ?
ಸ್ವತಃ ತಾನು ಅದೇ ತಪ್ಪು ಮಾಡ್ಕೊಂಡು ಯಾವ ನೈತಿಕತೆಯಿಂದ ಇವತ್ತು ಮಾತಾಡ್ತಾರ್ರಿ? ಸಾಹೇಬ್ರಿಗೆ ನಾವೇನ್ ದೇಶ ಬರ್ಕೊಟ್ಬಿಡೋಣ? ಅಲ್ಲಿ ನಾವು 1947ರಲ್ಲಿ ಧರ್ಮದ ಆಧಾರ ಮೇಲೆ ನಾವು ಬರ್ಕೊಟ್ವಿ. ಯಾರು ನಿನ್ನ ಅಪ್ಪಂದ ದೇಶ ನೀನ ಬರ್ಕೊಟ್ಟೆ?
ಯಾರಿಗಿದೆ ಪ್ರತಾಪ್ ಸಿಂಹ ಅವ್ರು ಹೇಳ್ತಾ ಇರೋದು?
ಸಿಂಹನ್ಗೆ ಕೇಳ್ತಿರೋದು.
ತೆಗೆದು ಹೊಡಿರಲ್ಲ,
ನೀವು ಕಲ್ಲೊಡೆದವರೆಲ್ಲ ಅಮಾಯಕರು.
ಕಲ್ಲು ಹೊಡೆದಿದ್ ವಿಷಯ ಬೇರೆ, ಪ್ರತಾಪ್ ಸಿಂಹ ಮಾತಾಡಿರೋದು ಬೇರೆ.
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು.